ದರ್ಶನ್ ಹಾಗೂ ಪವಿತ್ರ ಗೌಡರವರ ಜೊತೆಗೆ ಏಳು ಜನರ ಏಳು ಜನರ ಕೋರ್ಟ್ ಸುಪ್ರೀಂ ಕೋರ್ಟ್ನ ತೀರ್ಪು ಪ್ರಕಾರ ಏಳು ಜನರ ಬೇಲ್ ರದ್ದಾಗಿದೆ ಅಂತಲೇ ಹೇಳ್ಬೋದು. ಹೀಗಾಗಿ ಅವರನ್ನು ಬಳ್ಳಾರಿ ಜೈಲಿಗೆ ಕಳಿಸುತ್ತಿರುವ ಸುಪ್ರೀಂ ಕೋರ್ಟ್ ಅಂತಲೇ ಹೇಳ್ಬೋದು. ಸಾರಥಿ ಸಿದ್ದು ಅನ್ನುವರ ಕೈ ಅಡಿಯಲ್ಲಿ ಇರು ಲಾಯರ್ ಅವರ ವಾದ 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 ಮಂಡನೆಯನ್ನು ಕೇಳಿ ಸುಪ್ರೀಂ ಕೋರ್ಟ್ ಆಲಿಸಿದ ವಾದ ವಿವಾದಗಳನ್ನು ಕೇಳಿ ದರ್ಶನ್ ರವರು ಯಾರೇ ಆಗಲಿ ಏನೇ ಆಗಲಿ ಏನೇ ಮಾಡಿದ್ದರೂ ತಪ್ಪು ತಪ್ಪೇ ಎಂದು ಹೇಳಿ ಈ ವಿಚಾರಕ್ಕಾಗಿ ದರ್ಶನ್ ರವರನ್ನು ಜೈಲಿಗೆ ಹೋಗಿ ಹೋಗಲೇಬೇಕು. ಹಾಗಾಗಿ ಅಲ್ಲಿ ವಿಚಾರವನ್ನು ಆತಿಥ್ಯ ಮಾಡಿ ಆತಿಥ್ಯ ಮಾಡಿದ ಪೊಲೀಸರನ್ನು ಸಸ್ಪೆಂಡ್ ಕೂಡ ಮಾಡಲಾಗಿದೆ. ಇನ್ಯಾವ ರಾಜಾತಿಥ್ಯವನ್ನು ಮಾಡಿದವರ ದರ್ಶನ್ ರವರಿಗೆ ಅವರಿಗೆ ತುಂಬ ಕ್ರಮ ಕೈ ತೆಗೆದುಕೊಳ್ಳಲಾಗುತ್ತದೆ ಎಂದು ಕೂಡ ಸುಪ್ರೀಂ ಕೋರ್ಟ್ ಆರ್ಡರ್ ನೀಡಲಾಗಿದೆ. ಹಾಗೆ ಈ ರೀತಿಯಾಗಿ ದರ್ಶನ್ ಹಾಗೂ ಪವಿತ್ರಗೌಡ ಸೇರಿದಂತೆ ಏಳು ಜನ ಬೆಂಬಲಿಗರನ್ನು ಸುಪ್ರೀಂ ಕೋರ್ಟ್ ಯಾರು ಮಾಡಿದರೂ ತಪ್ಪು ತಪ್ಪೇ ಎಂದು ಹೇಳಿ ವಾದ ವಿವಾದಗಳನ್ನು ಮಂಡಿಸಿದ ಸುಪ್ರೀಂ ಕೋರ್ಟ್ ಇಂದು ದರ್ಶನ್ ರವರಿಗೆ ಜೈಲು ಸೇರಲೇಬೇಕು ಎಂದು ಕೂಡ ಆರ್ಡರ್ ಮಾಡಿದೆ. ಇದೇ ರೀತಿಯಾಗಿ ದ ದರ್ಶನ್ ರವರು ಬಳ್ಳಾರಿ ಜೈಲಿಗೆ ಹೋಗುವುದಾಗಿ ಕಾಣುತ್ತದೆ. ಹಾಗಾಗಿ ದರ್ಶನ್ ರವರು ಈ ತಕ್ಷಣವೇ ಹೋಗುತ್ತಾರಾ ಎಂದು ಕಾದು ನೋಡಬೇಕಾಗಿದೆ. ದರ್ಶನ್ ರವರು ಹಾಗೂ ಪವಿತ್ರ ಗೌಡರವರ ಜೊತೆ ಏಳು ಜನರು ಬೇಲ್ ರದ್ದಾಗಿದೆ. ಇದಕ್ಕೆ ಕಾರಣ ತಿಳಿದರೆ ಎಲ್ಲ ವಾದ ವಿವಾದಗಳನ್ನು ಕಂಡು ಪವಿತ್ರ ಗೌಡರವರು ಜ ಕೋರ್ಟಿಗೆ ಹೋಗುವ ಮುನ್ನ ಸತ್ಯವೇ ಎಲ್ಲ, ಸತ್ಯಕ್ಕೆ ಬೆಲೆ ಜಾಸ್ತಿ, ನಾವು ನಂಬಿದ್ದೇವೆ ಎಂದು ಹಾಕಿಕೊಂಡಿದ್ದರು. ಆದರೆ ಈಗ ಆ ಮಾತು ಸುಳ್ಳಾಗಿದೆ ಅಂತಲೇ ಹೇಳಬಹುದು.